ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಪ್ರಶ್ನೆ. ನಿಮ್ಮ ಮೊಬೈಲ್ ಚಾರ್ಜ್ ಮುಗಿದಾಗ ನೀವೇನಾದರೂ ಪ್ಯಾನಿಕ್ ಆಗ್ತೀರಾ? ನಿಮ್ಮ ಜೀವನದ ಚಾರ್ಜ್ ಮುಗಿದಾಗ ಅದಕ್ಕೂ ನೀವು ಪ್ಯಾನಿಕ್ ಆಗ್ತೀರಾ? ಸಾವಿರ ವರ್ಷಗಳ ಹಿಂದೆ ಚಾಣಕ್ಯ ಹೇಳಿದ ಮಾತುಗಳು ಇಂದಿನ Instagram, E M I, pressure, competition ಇರುವ ಜಗತ್ತಿನಲ್ಲಿ ಪರ್ಫೆಕ್ಟ್ ಆಗಿ ಅಪ್ಲೈ ಆಗುತ್ತದೆ. ಈ ವಿಡಿಯೋ ಅಂತ್ಯವರೆಗೂ ನೋಡಿದರೆ ನಿಮಗೆ ಮೋಟಿವೇಶನ್ ಮಾತ್ರವಲ್ಲ, ನಿಮ್ಮ ಜೀವನಕ್ಕೆ ಒಂದು ಡೈರೆಕ್ಷನ್ ಸಿಗುತ್ತದೆ. ಇಂದು ನಾನು ಹೇಳೋ ಚಾಣಕ್ಯರ ಐದು ಸೂತ್ರಗಳು ವಿದ್ಯಾರ್ಥಿಗಳು, ಯುವಕರು ತಮ್ಮ ಜೀವನದಲ್ಲಿ ಸೋಲಬಾರದು ಅಂದರೆ ತಿಳಿಯಬೇಕಾದ ನಿಯಮಗಳು. ಸೂತ್ರ ಒಂದು, ಸಮಯ ನಿವಾರಣೆ, ಟೈಮ್ ಮ್ಯಾನೇಜ್ಮೆಂಟ್. ಚಾಣಕ್ಯ ಹೇಳಿದ ಅತ್ಯಂತ ಕ್ರೂರ ಸತ್ಯ ಏನು ಗೊತ್ತಾ? ಕಾಲವನ್ನು ಗೌರವಿಸದವನು ಕಾಲದಿಂದಲೇ ಶಿಕ್ಷೆ ಪಡೆಯುತ್ತಾನೆ. ಸಮಯ ಅಂದರೆ ಹಣಕ್ಕಿಂತ ದೊಡ್ಡದು. ಹಣ ಕಳೆದುಕೊಂಡರೆ ಮತ್ತೆ ಗಳಿಸಬಹುದು, ಆದರೆ ಸಮಯ ಕಳೆದುಕೊಂಡರೆ ಮತ್ತೆ ಬರೋದಿಲ್ಲ. ಒಬ್ಬ ವಿದ್ಯಾರ್ಥಿ ನನಗೆ ಇನ್ನು ಟೈಮ್ ಇದೆ ಅಂತೇಳಿ ಒಂದು ರೀಲ್ ಇನ್ನೊಂದು ರೀಲ್ ಗಂಟೆಗಟ್ಟಲೆ ರೀಲ್ಸ್ಗಳನ್ನು ನೋಡ್ತಾ ಇರ್ತಾನೆ. ಇನ್ನೊಬ್ಬ ವಿದ್ಯಾರ್ಥಿ ಅದೇ ಒಂದು ಗಂಟೆಯಲ್ಲಿ ಇಂಗ್ಲೀಷನ್ನ ಇಂಪ್ರೂವ್ ಮಾಡ್ತಾನೆ, ಹೊಸ ಸ್ಕಿಲ್ಲನ್ನು ಕಲಿಯುತ್ತಾನೆ, ನೋಟ್ಸ್ಗಳನ್ನೆಲ್ಲ ರಿವೈಸ್ ಮಾಡ್ತಾ ಇರ್ತಾನೆ. ಒಬ್ನು ಕನ್ಫ್ಯೂಷನ್ ಅಲ್ಲಿ ಇರ್ತಾನೆ, ಇನ್ನೊಬ್ನು ಸೆಲೆಕ್ಷನ್ ಲೈನಲ್ಲಿ ಇರ್ತಾನೆ. ಚಾಣಕ್ಯನ ಲಾಜಿಕ್ ಏನು ಗೊತ್ತಾ? ಸಮಯವನ್ನು ನೀವು ಉಪಯೋಗಿಸದಿದ್ದರೆ ಸಮಯ ನಿಮ್ಮನ್ನು ಉಪಯೋಗಿಸುತ್ತದೆ. ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಅಲ್ವಾ? ಆದರೆ ನಿಮಗೆ ಸಿಗೋದು ಬರೀ ಪ್ರೊಡಕ್ಟಿವ್ ಅವರ್ಸ್. ಸೋಷಿಯಲ್ ಮೀಡಿಯಾಗೆ ಫಿಕ್ಸ್ ಟೈಮನ್ನು ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಯಂ ಅಭಿವೃದ್ಧಿಗೆ ಟೈಮನ್ನು ಕೊಡಿ. ಸೂತ್ರ ಎರಡು, ಸ್ನೇಹಿತರ ಆಯ್ಕೆ, ಚೂಸ್ your circle. Chanakya ಹೇಳಿದ ಮತ್ತೊಂದು ಪವರ್ಫುಲ್ ಸತ್ಯ ಏನು ಗೊತ್ತಾ? ಮೂರ್ಖನ ಸ್ನೇಹ ಶತ್ರುಗಿಂತ ಅಪಾಯಕಾರಿ. ನಿಮ್ಮ ಫ್ಯೂಚರ್ ಡಿಸೈಡ್ ಮಾಡಬೇಕಂದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ ಮೇಲೆ ನಿಂತಿದೆ. ಕೆಲವೊಬ್ಬರು ಸ್ನೇಹಿತರು ಹೇಗಿರ್ತಾರೆ ಅಂದರೆ, ಬಾ ಬ್ರೋ ಚಿಲ್ ಮಾಡೋಣ, ಈ ಜಗತ್ತು ತುಂಬ ಕರಪ್ಟ್ ಆಗಿದೆ, ಹಾರ್ಡ್ ವರ್ಕ್ ಎಲ್ಲ ವೇಸ್ಟು, ಎಷ್ಟೋ ಜನ ಏನೇನೋ ಮಾಡ್ಕಿಶಂದ್ರೆ ಅಲ್ಲೇ ಕೂತಿದ್ದಾರೆ, ನಾವೇನು ಮಾಡಿದ್ರು ಕೂಡ ವೇಸ್ಟು, ಏನು ಕಷ್ಟಪಟ್ಟರು ಕೂಡ ವೇಸ್ಟು ಅಂತೇಳಿ. ಆದರೆ ಇನ್ನ ಕೆಲವೊಬ್ಬರು ಸ್ನೇಹಿತರಿರ್ತಾರೆ, ಬನ್ನಿ ಕೋರ್ಸ್ ಕಂಪ್ಲೀಟ್ ಮಾಡೋಣ, ಬನ್ನಿ ಜಿಮ್ಗೆ ಜಾಯ್ನ್ ಆಗೋಣ, ಬಾಡಿನ ಬಿಲ್ಡ್ ಮಾಡ್ಕೊಳ್ಳೋಣ, ಬನ್ನಿ ಬಿಸ್ನೆಸ್ ಐಡಿಯಾಗಳನ್ನು ಡಿಸ್ಕಸ್ ಮಾಡೋಣ ಅಂತೇಳಿ. ಒಬ್ಬನು ಕಂಪ್ಲೇಂಟ್ ಮಾಡ್ತಾನೆ, ಇನ್ನೊಬ್ಬನು ಅಪಾರ್ಚುನಿಟಿನ ಕ್ರಿಯೇಟ್ ಮಾಡ್ತಾನೆ. ಯಾವುದು ಆಯ್ಕೆ ಮಾಡ್ಕೋತೀರಾ ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿದೆ. ಚಾಣಕ್ಯನ ಪಾಠ ಏನು ಗೊತ್ತಾ? ನೀವು ಹದ್ದು ಆಗಬೇಕು ಅಂದರೆ ಕೋಳಿಗಳ ಜೊತೆ ಕುಳಿತುಕೋಬಾರದು. ಆ್ಯಕ್ಷನನ್ನು ತಗೊಳ್ಳಿ. ಈ ಸ್ನೇಹ ನನಗೆ ಮುಂದೆ ಕರೆದುಕೊಂಡು ಹೋಗ್ತಾ ಇದೆಯಾ? ನೆಗೆಟಿವ್ ಎನರ್ಜಿ ಇದ್ದಲ್ಲಿ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ. ಒಂಟಿ ತೋಳ ಆಗಿದ್ರೂ ಪರವಾಗಿಲ್ಲ, ಆದರೆ ತಪ್ಪು ಸ್ನೇಹಿತರು ಬೇಡ. ಸೂತ್ರ ಮೂರು, ಆರ್ಥಿಕ ಶಿಸ್ತು, ಫೈನಾನ್ಸಿಯಲ್ ಡಿಸಿಪ್ಲಿನ್. ಇಂದಿನ ಯುವಕರಿಗೆ ಸ್ಯಾಲ್ರಿ ಇದೆ, ಆದರೆ ಸೇವಿಂಗ್ಸ್ ಇಲ್ಲ. ಚಾಣಕ್ಯ ಹೇಳಿದ ಮಾತು, ಭವಿಷ್ಯವನ್ನು ಯೋಚಿಸದೆ ಖರ್ಚು ಮಾಡುವವನು ಮುಂದೆ ತನ್ನ ಗೌರವವನ್ನು ಖರ್ಚು ಮಾಡಬೇಕಾಗುತ್ತದೆ ಅಂತ. ಎಕ್ಸಾಂಪಲ್ಗೆ ಹದಿನೈದು ಸಾವಿರ ಸ್ಯಾಲ್ರಿ ಇತ್ತು ಅಂದರೆ ಒಬ್ಬನೇನು ಮಾಡ್ತಾನೆ, ಬ್ರ್ಯಾಂಡೆಡ್ ಶೂಗಳನ್ನೆಲ್ಲ ತಗೋತಾನೆ, ಐಫೋನನ್ನು ಇ ಎಮ್ ಐ ಮೇಲೆ ತಗೋತಾನೆ, ವೀಕೆಂಡ್ ಪಾರ್ಟಿಗಳನ್ನೆಲ್ಲ ಮಾಡ್ತಾ ಇರ್ತಾನೆ. ಇನ್ನೊಬ್ರು ಏನು ಮಾಡ್ತಾರೆ ಅಂದರೆ ಎರಡು ಸಾವಿರ ಸೇವಿಂಗ್ಸನ್ನು ಮಾಡ್ತಾನೆ, ಒಂದು ಸಾವಿರ ಸ್ಕಿಲ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ, ಐದು ನೂರು ಎಸ್ ಐ ಪಿ ಮಾಡ್ತಾನೆ, ಅಂದರೆ ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನಿಂಗನ್ನು ಮಾಡ್ತಾನೆ. ಐದು ವರ್ಷಗಳ ನಂತರ ಒಬ್ಬನು ಡೌಟಲ್ಲಿರ್ತಾನೆ, ಇನ್ನೊಬ್ಬನು ಫ್ರೀಡಮಲ್ಲಿ ಇರ್ತಾನೆ. ಚಾಣಕ್ಯನ ಮಾತು, ಹಣ ನಿನ್ನ ಸರ್ವೆಂಟ್ ಆಗಬೇಕು ಹೊರತು ನೀನು ಹಣದ ಸ್ಲೇವ್ ಆಗಬಾರದು ಎಂದು. ಆ್ಯಕ್ಷನನ್ನು ತಗೊಳ್ಳಿ. ಫಸ್ಟು ಸೇವ್ ಮಾಡಿ, ಆಮೇಲೆ ಸ್ಪೆಂಡನ್ನು ಮಾಡಿ. ಇ ಎಮ್ I life ಸ್ಟೈಲನ್ನು ಅವಾಯ್ಡ್ ಮಾಡಿ. ಬೆಸ್ಟ್ ಇನ್ವೆಸ್ಟ್ಮೆಂಟ್ ಯಾವುದು ಗೊತ್ತಾ? Skill investment. ಸೂತ್ರ ನಾಲ್ಕು, ಗುರಿಯ ಸ್ಪಷ್ಟನೆ. Focus on one goal. ಬಹುತೇಕ ಯುವಕರು ಸೋಲೋದು ಟ್ಯಾಲೆಂಟ್ ಕಡಿಮೆ ಅಂತ ಅಲ್ಲ, ತಮ್ಮ ಫೋಕಸ್ ಕಡಿಮೆ ಇದೆ ಅಂತ ಹೇಳಿ. ಚಾಣಕ್ಯನ ಮಾತು, ಒಂದೇ ಗುರಿಗೆ ಶಕ್ತಿಯಿಂದ ಹೊಡೆದರೆ ಅದು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ. ಒಬ್ಬ ಹುಡುಗ ಇದ್ದ ಸ್ನೇಹಿತರೆ, ಅವನಿಗೆ ಕಲಿಬೇಕನ್ನೋ ತುಂಬ ಆಸೆ ಇತ್ತು. ಹಾಗಂತ ಹೇಳಿ ಅವನು ಯು ಪಿ ಎಸ್ ಅನ್ನು ಟ್ರೈ ಮಾಡ್ತಾನೆ, ಸ್ಟಾಕ್ ಮಾರ್ಕೆಟ್ ಕಲಿಬೇಕಂತ ಹೇಳಿ ಟ್ರೈ ಮಾಡ್ತಾನೆ, ಯೂಟ್ಯೂಬ್ ಮಾಡ್ತಾನೆ, ಫ್ರೀಲ್ಯಾನ್ಸಿಂಗ್ ಮಾಡ್ತಾನೆ. ಆದರೆ ಎಲ್ಲವೂ ಕೂಡ ಸ್ಟಾರ್ಟ್ ಮಾಡ್ತಾನೆ, ಕೊನೆಗೆ ಯಾವುದನ್ನು ಕೂಡ ಫಿನಿಶ್ ಮಾಡೋದಿಲ್ಲ. ಇನ್ನೊಬ್ಬ ಹುಡುಗ ಇದ್ದ ಸ್ನೇಹಿತರೆ, ಅವನಿಗೂ ತುಂಬ ಕಲಿಬೇಕನ್ನೋ ಆಸೆ, ಆದರೆ ಅವನು ಒಂದೇ ಸ್ಕಿಲ್ಲನ್ನು ಫೋಕಸ್ ಮಾಡ್ತಾನೆ, ಒಂದೇ ಡೈರೆಕ್ಷನನ್ನು ಆಯ್ಕೆ ಮಾಡ್ಕೋತಾನೆ, ಎರಡು ವರ್ಷ ಶಿಸ್ತಿಂದ ಕೆಲಸ ಮಾಡ್ತಾನೆ. ಆದರೆ ರಿಸಲ್ಟ್ ಏನು ಗೊತ್ತಾ? ಸಕ್ಸಸ್ ಯಾವತ್ತೂ ಕೂಡ ಶಬ್ದ ಮಾಡೋದಿಲ್ಲ, ಸೈಲೆಂಟಾಗಿ ಅಚೀವ್ ಮಾಡುತ್ತೆ. ಆ್ಯಕ್ಷನನ್ನು ತಗೊಳ್ಳಿ. ಆರು ತಿಂಗಳು ಒಂದೇ ಗುರಿಯ ಮೇಲೆ ಕೆಲಸ ಮಾಡಿ. ಡಿಸ್ಟ್ರಾಕ್ಷನ್ಗಳು ನಿಮ್ಮ ಶತ್ರು ಅಂತೇಳಿ ಪರಿಗಣಿಸಿ. ಮಲ್ಟಿ ಟಾಸ್ಕಿಂಗನ್ನು ಬಿಟ್ಟು ಒಂದೇ ಗುರಿಯ ಮೇಲೆ ಫೋಕಸ್ ಮಾಡಿ. ಸೂತ್ರ ಇದು, ಶಿಸ್ತು ಮತ್ತು ಶ್ರಮ. Discipline beats motivation. Motivation video ನೋಡೋದು ತುಂಬ ಈಸಿ, ಆದರೆ ಡಿಸಿಪ್ಲಿನ್ ಫಾಲೋ ಮಾಡೋದು ತುಂಬ ಹಾರ್ಡ್. ಚಾಣಕ್ಯನ ಮಾತುಗಳು, ಭಾಗ್ಯವನ್ನು ನಂಬುವವನು ಸೋಲುತ್ತಾನೆ, ಶ್ರಮದಿಂದ ಕೆಲಸ ಮಾಡುವವನು ಇತಿಹಾಸ ಬರೆಯುತ್ತಾನೆ. ಎಕ್ಸಾಂಪಲ್ಗೆ ಹೇಳಬೇಕಂದ್ರೆ, ಅಲಾರಾಮ್ ರಿಂಗ್ ಆದರೆ ಒಬ್ಬನು ಅದನ್ನು ಆಫ್ ಮಾಡಿ ಹಾಗೆ ಮಲ್ಕೊಂಡ್ಬಿಡ್ತಾನೆ, ಇನ್ನೊಬ್ಬನು ಕೂಡ ಹಾಗೆ ಆಫ್ ಮಾಡಿಬಿಟ್ಟು ಎದ್ದು ಕೆಲಸಕ್ಕೆ ರೆಡಿ ಆಗ್ತಾನೆ, ಕೆಲಸ ಮಾಡ್ತಾನೆ. ಡಿಫ್ರೆನ್ಸ್ ಒಂದೇ ದಿನಕ್ಕೆ ಕಾಣಿಸೋದಿಲ್ಲ, ಆದರೆ ಒಂದು ವರ್ಷಕ್ಕೆ ಜೀವನವೇ ಬದಲಾಗತ್ತೆ. ಆ್ಯಕ್ಷನನ್ನು ತಗೊಳ್ಳಿ. ನಿಮ್ಮ ಮೂಡ್ಗಳ ಬಿಟ್ಟು ನಿಮ್ಮ ರೋಟೀನ್ ಮೇಲೆ ಫೋಕಸ್ ಮಾಡಿ. ಪ್ರತಿದಿನ ಡಿಸಿಪ್ಲಿನಿಂದ ಕೆಲಸ ಮಾಡಿ. ಎಕ್ಸ್ಕ್ಯೂಸ್ನ ಫ್ರೀ ಮೈಂಡ್ಸೆಟ್ ಮಾಡ್ಕೊಳ್ಳಿ. ಚಾಣಕ್ಯನ ನೀತಿ ಬರೀ ಪುಸ್ತಕದಲ್ಲಿರೋ ಮಾತುಗಳಲ್ಲ, ಅವು ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸೋ ನಿಯಮಗಳು. ಸಮಯವನ್ನು ಹಿಡಿದಿಟ್ಟುಕೊಳ್ಳಿ, ಸ್ನೇಹಿತರನ್ನು ಆರಿಸಿಕೊಳ್ಳಿ, ಹಣವನ್ನು ನಿಯಂತ್ರಿಸಿ, ಗುರಿಯನ್ನು ಸ್ಪಷ್ಟಪಡಿಸಿ, ಶ್ರಮವನ್ನು ಅಭ್ಯಾಸವಾಗಿಸಿ. ಒಂದು ದಿನ ನೀವು ಮೋಟಿವೇಶನನ್ನು ಹುಡುಕೋದಿಲ್ಲ, ಮೋಟಿವೇಶನ್ ನಿಮ್ಮನ್ನು ಹುಡುಕತ್ತೆ. Discipline is the real freedom. ಇದೇ ಥರ ಇನ್ಸ್ಪಿರೇಷನ್, ಮೋಟಿವೇಶನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ನನ್ನ ಐವತ್ತನೇ ವಿಡಿಯೋ. ಐವತ್ತು ವಿಡಿಯೋಗಳ ಚಾಲೆಂಜನ್ನು ತಗೊಂಡಿದ್ದೆ. ಇವತ್ತಿಗೆ ಐವತ್ತು ವಿಡಿಯೋಗಳು ಮುಗಿಯುತ್ತೆ. ಸೊ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.